ಇದು ನಾನು ಮೊದಲನೇದಾಗಿ ಮೊದಲು ಸ್ವಾಗತ ಮಾಡ್ತೇನೆ. ಮುಂದಿನ ದಿವಸಗಳಲ್ಲಿ ಇದು ತನಿಖೆ ಆಗ್ತದೆ, ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಶಿಕ್ಷೆ ಆಗಬೇಕು. ಏನು ಅತ್ಯಂತ ಮುಗ್ಧ ಜನರ ಮೇಲೆ ಏನು ಲಾಠಿ ಚಾರ್ಜ್ ಆಗಿದೆ ಅಂಥ ಅಧಿಕಾರಿಗಳನ್ನು ಸರಿಯಾಗಿ ಬುದ್ಧಿ ಕಲಿಸುವಂಥ ಕೆಲಸ ಸರ್ಕಾರ ಮಾಡಬೇಕಂತೇಳಿ ನಾವು ಒತ್ತಾಯ ಮಾಡ್ತೇನೆ. ಇನ್ನು ಎರಡನೇದಾಗಿ, ಇವತ್ತು ಭಾರತೀಯ ಜನತಾ ಪಾರ್ಟಿ ನನ್ನನ್ನು 6 ವರ್ಷ ಕಾಲ ಉಚ್ಚಾಟನೆ ಮಾಡಿದೆ. ಉಚ್ಚಾಟನೆ ಕಾರಣ ಏನು? ಏನೋ ಭ್ರಷ್ಟಾಚಾರ ಆರೋಪ ಇದೆಯಾ, ಅಥವಾ ರಾಜ್ಯಸಭೆ ಅಥವಾ ವಿಧಾನ ಪರಿಷತ್ನಲ್ಲಿ ಪಕ್ಷದ ವಿರುದ್ಧ ಮತ ಹಾಕಿದ್ದಿದೆಯಾ, ಯಾವುದಾದ್ರೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಿದೆಯಾ? ಅದನ್ನು ಯಾವುದೂ ಕಾರಣ ಕೊಡದೆ ಕೇವಲ ಒಂದು ಭ್ರಷ್ಟ ವಂಶವಾದ ಕುಟುಂಬದ ಮಾತು ಕೇಳಿ ನನ್ನನ್ನು ಉಚ್ಚಾಟನೆ ಮಾಡಿದ್ದು.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ನಾ ಕರೆ ಕೊಟ್ಟಿಲ್ಲ, ನಾವು ವಿನಂತಿ ಮಾಡಿಕೊಂಡಿಲ್ಲ. ಸ್ವಯಂ ಪ್ರೇರಿತರಾಗಿ ಇವತ್ತು ಹಿಂದೂ ಕಾರ್ಯಕರ್ತರು, ಹಿಂದೂ ಯುವಕರು Yatnal ರನ್ನು ಯಾವುದೇ ಗಂಭೀರ ಆರೋಪ ಇಲ್ಲಾರದೆ ಉಚ್ಚಾಟನೆ ಮಾಡಿ ಸರಿಯಲ್ಲ, ಅದನ್ನು ವಾಪಸ್ ತಗೋಬೇಕಂತ ಇವತ್ತು ಹೋರಾಟ ರಾಜ್ಯದಲ್ಲಿ. ಇದು ಯಾರ ಪ್ರಚೋದಿತ ಹೋರಾಟ ಅಲ್ಲ. ಇವತ್ತು ನಾನು ಭಾಳ ಒಂದು ರೀತಿ ಜನ ನನ್ನ ಮೇಲೆ ಇಟ್ಟಂಥ ಪ್ರೀತಿ, ನನ್ನ ಮೇಲೆ ಇರುವಂಥ ಒಂದು ವಿಶ್ವಾಸ ಇಡೀ ರಾಜ್ಯಾದ್ಯಂತ ಮೈಸೂರಿನಿಂದ ಹಿಡಿದು ಬೀದರ್ವರೆಗೆ ಈ ಒಂದು ಹೋರಾಟ ನಡೀತಾ ಇದೆ. ಇಡೀ ಹಿಂದೂ ಸಮಾಜ, ಅಲ್ಲೇನು ಜಾತಿಯಲ್ಲಿ ಹಿಂದುಳಿದ ವರ್ಗದವರು, ದಲಿತರು, ಎಲ್ಲ ಸಮುದಾಯದ ಯುವಕರು ಇವತ್ತು ರಸ್ತೆಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಹುಶಃ ಯಾವ ರಾಜಕೀಯ ನಾಯಕರಿಗೂ ಹಿಂದೆ ಯಡಿಯೂರಪ್ಪನ ಹೊರಗೆ ಹಾಕಿದಾಗೂ ಇಂಥ ಹೋರಾಟ ಆಗಿಲ್ಲ, Siddaramaiah ನ ಹೊರಗೆ ಹಾಕಿದಾಗೂ ಹೋರಾಟ ಆಗಿಲ್ಲ. ವೀರೇಂದ್ರ ಪಾಟೀಲರನ್ನ ಮುಖ್ಯಮಂತ್ರಿ ಪದದಿಂದ ಏರ್ಪೋರ್ಟ್ನಲ್ಲಿ ರಾಜೀವ್ ಗಾಂಧಿ ಇಳಿಸಿದಾಗೂ ಇಷ್ಟು ದೊಡ್ಡ ಪ್ರತಿಭಟನೆ ಆಗಿಲ್ಲ. ಇಷ್ಟೆಲ್ಲ ಪ್ರತಿಭಟನೆಗೆ ಜನರ ಸ್ವಯಂ ಪ್ರೇರಿತರಾಗಿ ಇವತ್ತು ಏನು ಹೋರಾಟ ಮಾಡ್ತಾ ಇದ್ದಾರೆ, ಇದಕ್ಕೆ ನಾವೇನು ಯಾರಿಗೂ ರೊಕ್ಕ ಕೊಟ್ಟಿಲ್ಲ, ಯಾರಿಗೂ ಫೋನ್ ಮಾಡಿಲ್ಲ. ಜನರ ಭಾವನೆ ಏನಿದೆ ಅಂದರೆ ಹಿಂದುತ್ವದ ಪರವಾಗಿರುವ ನಾಯಕರನ್ನು ತುಳಿತಾ ಇದ್ದಾರೆ. ಹಿಂದೂ ಪರವಾಗಿ ಮಾತಾಡೇಬಾರ್ದು, ಹಿಂದೂಗಳಿಗೆ ಅನ್ಯಾಯ ಆದಾಗ ಎಲ್ಲಿ ಇವತ್ತು ಕೊಲೆ ಆಯಿತು, ಅನೇಕ ಕಡೆ ಹಿಂದೂ ಕಾರ್ಯಕರ್ತರ ಕೊಲೆ ಆಯಿತು, ಅಲ್ಲಿ ಯಾವ BJP ನಾಯಕರು ಹೋಗಲಿಲ್ಲ. ಶಿವಮೊಗ್ಗದಲ್ಲೇ ಕೊಲೆ ಆಯಿತು, ಒಬ್ಬ ಹಿಂದೂ ಅಮಾನುಷವಾಗಿ ಒಬ್ಬ ಯುವಕನನ್ನು ನಾಲ್ಕಾರು ಮುಸ್ಲಿಂ ಮತಾಂಧರು ಕೊಚ್ಚಿ ಕೊಚ್ಚಿ ಹೊಡೆದ್ರು.
ಅಷ್ಟಾದರೂ ಸಹಿತ ಅಲ್ಲೇ ಯಡಿಯೂರಪ್ಪನ ಜಿಲ್ಲೆ ಯಾರಿಗಾದ್ರೂ ಏನಾದ್ರು ಶಿಕ್ಷೆ ಮಾಡ್ದ, ಏನಾದ್ರು ಎನ್ಕೌಂಟರ್ ಮಾಡಿದ್ರ? ಔರಂಗಜೇಬನ ಸರ್ಕಲ್ ಫೋಟೋ ಹಾಕ್ತಾರೆ ದೊಡ್ಡ ದೊಡ್ಡ, ವೀರ್ ಸಾವರ್ಕರ್ ಅವರ ಮೂರ್ತಿಗೆ ಅಪಮಾನ ಮಾಡ್ತಾರೆ ಶಿವಮೊಗ್ಗದಲ್ಲಿ. ಆ ಯುವಕನ ಮನೆಗೆ ಮೊದಲು ನಾನು ಹೋಗಿ 5 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟೆ. ಅಲ್ಲಿವರೆಗೆ ಯಾವ ಶಿವಮೊಗ್ಗದ ಯಾವ ಯಡಿಯೂರಪ್ಪ ಕುಟುಂಬ ಬರಲಿಲ್ಲ, ಯಾರೂ ಬಂದಿರಲಿಲ್ಲ. ನಾವು ಹೋದ ಮ್ಯಾಗ ಎಲ್ಲರೂ ಪಾಪ ಅಲ್ಲಿಂದ ಹೋಗ್ಲಿಕ್ಕೆ ಚಾಲು ಮಾಡಿದ್ರು. ಎಲ್ಲೆಲ್ಲಿ ಅನ್ಯಾಯ ಆದಾಗ ಇವತ್ತು ಮಂಗಳೂರಿನಲ್ಲಿ ಒಬ್ಬ ಗೋ ಕಳ್ಳನನ್ನು ಹಿಡಿದಿದ್ದಕ್ಕೆ ಒಬ್ಬ ಗೋರಕ್ಷಕನ ಕೊಲೆ ಆಯಿತು. ಅವ್ರ ಮನೆಗೆ ಹೋಗಿ ಅಲ್ಲಿಯೂ 1 ಲಕ್ಷ ರೂಪಾಯಿ ಕೊಟ್ಟಿವಿ, ಸಾಂತ್ವನ ಹೇಳಿದ್ವಿ. ಈ ರೀತಿ ರಾಜ್ಯದಲ್ಲಿ ನಿನ್ನೆ ಕೊಡಗದಲ್ಲಿ ಆಗಿದೆ. ನಮ್ಮ ಒಂದು ಇದಕ್ಕೇ ಹೋಗಿ ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ರೆ ಏನು ಈ ಕಾನೂನು ಘಟಕ ಏನಿದೆಯಲ್ಲ BJPಲಿ ಏನು ಯಾವುದೇ ಸಹಾಯ ಯಾರಿಗೂ ಮಾಡ್ತಾ ಇಲ್ಲ. ಇವತ್ತು ನನ್ನ ಮೇಲೆ ಇಟ್ಟು ವಿಶ್ವಾಸ ಇಟ್ಟು ಇವತ್ತು ಹೋರಾಟ ಮಾಡುವಾಗ ನಮ್ಮ ಸಮುದಾಯದವರು ಸಹ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಕೂಡಲ ಸಂಗಮ ಸ್ವಾಮಿಗಳು ಇವತ್ತು ನಾನೇನು ಕೂಡಲ ಸ್ವಾಮಿಗಳಿಗೆ ವಿನಂತಿ ಮಾಡ್ಕೊಂಡೆಲ್ಲ ನನ್ನ ಪರವಾಗಿ ನೀವು ಹೇಳಿಕೆ ಕೊಡ್ರಿ, ನನ್ನ ಪರವಾಗಿ ನೀವು ಹೋರಾಟ ಮಾಡಿಸ್ರಿ ಅಂತ ಎಲ್ಲಿಯೂ ಹೇಳಿಲ್ಲ ಪಾಪ ಅವರಿಗೆ.